ಇಂಪಾರ್ಟೆಂಟ್ ಪಾರ್ಟ್ ಅಂದರೆ ಈ ಸಿನಿಮಾನ ಈಗ ರಿಲೀಸ್ ಮಾಡ್ತಾ ಇರೋದು ಕೆ ಆರ್ ಜಿ ಅವರು. ಸೊ ಈ ಒಂದು ಕನೆಕ್ಷನ್ ಇದೆ ಅಲ್ಲ, ಅವ್ರದ್ದು ಹೆಸರೇ ಹೆಂಗಿದೆ K R G connections. So ನಿಮ್ಮ ಕನೆಕ್ಷನ್ ಹೆಂಗಿದೆ ಅವ್ರ ಜೊತೆ, ಹೆಂಗೆ ಅವರು ಅಪ್ರೋಚ್ ಆದರು ನಿಮಗೆ, ಅಥವಾ ಅವ್ರ ಜೊತೆ ಹೆಂಗೆ ಬೆಳೀತು ಈ ಒಂದು ನಂಟು?
ಇಲ್ಲ, ಮಾತುಕತೆ ನಾನು ಸಿನಿಮಾ ಮಾಡಿದ್ದೀನಿ, ಅವರು ವಿತರಣೆ ಮಾಡ್ತಾರೆ. ವಿತರಕನಿಗೆ ಸಿನಿಮಾ ಬೇಕು, ಸಿನಿಮಾ ಮಾಡಿದವನಿಗೆ ವಿತರಕ ಬೇಕು. ಸೊ ಮಾತುಕತೆ ಆಗೇ ಆಗುತ್ತೆ. ಸಿನಿಮಾ ಬಿಡುಗಡೆ ಅಂತ ಬಂದಾಗ ಯಾ ಎಲ್ಲಿಗೆ ಹೋಗೋದು, ಏನು ಪರ್ಸೆಂಟೇಜು, ಹೆಂಗಾಗತ್ತೆ, ಯಾವ ಥಿಯೇಟ್ರ್ ಸೆಟಪ್ ಕೊಡ್ತೀರಾ, ಎಷ್ಟು ಥಿಯೇಟ್ರ್ ಕೊಡ್ತೀರಾ, ಏನು ಪರ್ಸೆಂಟೇಜಲ್ಲಿ ಕೊಡ್ತೀರಾ, ಇದು ಡ್ಯೂಯಲ್ ಟರ್ಮಾ, ರೆಂಟಾ, ಇನ್ನೊಂದಾ ಮತ್ತೊಂದಾ, ಹೀಗೆ ತುಂಬ ಚರ್ಚೆಗಳಿರುತ್ತೆ. ಆ ಥರ ಚರ್ಚೆಗೆ ಒಂದು ಸಾರಿ ನಾವು ಸಿಕ್ಕಿದ್ವಿ. ಮತ್ತು ಅವರ ಆಫೀಸಲ್ಲಿ ಇನ್ನೊಂದು ಸಾರಿ ಭೇಟಿಯಾಯಿತು. ಒಂದಷ್ಟು ನನ್ನ ಲ್ಯಾಪ್ಟಾಪಲ್ಲಿ ಒಂದು ನಲವತ್ತೈದು ನಿಮಿಷದ ಕಾಂಟೆಂಟ್ ಇತ್ತು, ಅದನ್ನು ಅವ್ರಿಗೆ ತೋರಿಸಿದೆ. ಅವ್ರು ತುಂಬ ಇಷ್ಟಪಟ್ಟರು, ಯೋಗಿ ತುಂಬ ಇಷ್ಟಪಟ್ಟರು, ಅವರ ಟೀಮ್ ತುಂಬ ಇಷ್ಟಪಟ್ಟರು. ಈ ಸಿನಿಮಾ ಮಾಡ್ತೀವಿ ಸರ್ ನಾವು, ಚ ಇದನ್ನು ಮಾಡಬೇಕು ನಾವು ಅಂತ ಅಂದರು. ಧನಂಜಯ್ ಜೊತೆ ಅವರಿಗೆ ಗೆಳೆತನ ಮೊದಲಿಂದಲೂ ಇದೆ. ಕೆ ಆರ್ ಜಿ ಒಂದು ರೆಪ್ಯೂಟೆಡ್ ಡಿಸ್ಟ್ರಿಬ್ಯೂಷನ್ ಸಂಸ್ಥೆ. ಆ ಸಂಸ್ಥೆ ಜೊತೆ ನನ್ನ ಅಸೋಸಿಯೇಷನ್, ಜಿಯೋ ಸ್ಟುಡಿಯೋಸ್ನ ಅಸೋಸಿಯೇಷನ್ ನನಗೆ ತುಂಬ ಖುಷಿ ಕೊಟ್ಟಿದೆ. ಆ್ಯಂಡ್ ಸಿನಿಮಾವನ್ನು ಅವರು ಕರ್ನಾಟಕದ ಮೂಲೆ ಮೂಲೆಗೆ ತಲುಪಿಸ್ತಾರೆ ಮತ್ತು ದುಡ್ಡನ್ನು ನೀವು ಕೊಟ್ಟಿರುವ, ಅಂದರೆ ಜನಗಳು ಕೊಟ್ಟಿರುವ ದುಡ್ಡನ್ನು ನನಗೆ ತಲುಪಿಸ್ತಾರೆ ಅನ್ನೋ ನಂಬಿಕೆಯಿಂದ ನಾನು ಈ ಹೆಜ್ಜೆ ಇಟ್ಟಿದ್ದೀನಿ. And I am I am very happy he Karthik liked the content and he took it up.
Actually brain heart ಒಟ್ಟಿಗೆ ಕೆಲಸ ಮಾಡೋದು ತುಂಬ ಕಷ್ಟ ಸರ್. ಆದರೆ ನಿಮ್ಮ ವಿಷಯದಲ್ಲಿ ಕಲೆ ಮತ್ತು ಬಿಸ್ನೆಸ್ ಎರಡು ಒಟ್ಟೊಟ್ಟಿಗೆ ಕೆಲಸ ಮಾಡ್ತಿದೆ, ಅದು ತುಂಬ ಸರ್ಪ್ರೈಸಿಂಗ್ ನಮಗೆ. ಅದಕ್ಕೆ ಈ ಪ್ರಶ್ನೆ ಕೇಳಿದೆ ಅಷ್ಟೇ. ಆದರೆ ಒಟ್ಟೊಟ್ಟಿಗೆ ಅವರು ಅಷ್ಟು ಸಿನಿಮಾಗಳನ್ನ ರಿಲೀಸ್ ಮಾಡ್ತಿರೋದು ಒಂಚೂರು ಅನ್ಯಾಯ ಅನ್ನಿಸ್ತಿದೆ, ಒಂಚೂರು ಗ್ಯಾಪಾರ ಕೊಡಬೇಕಿತ್ತು ಅವರು. ಇದ್ರ ಬಗ್ಗೆ ಏನು ಹೇಳಿ?
ಖಂಡಿತವಾಗಿ ಕಾರ್ತಿಕ್ ಅವ್ರ ನಂಬರ್ ಕೊಡ್ತೀನಿ, ಅವರಿಗೆ ಒಂದು ಇಂಟರ್ವ್ಯೂ ಸೆಟ್ ಒಂದು ಒಂದು ಇಂಟರ್ವ್ಯೂ ಸೆಟಪ್ ಮಾಡಿ ಹೇಗೆ ಮೂರು ಸಿನಿಮಾಕ್ಕೆ ನೀವು ನ್ಯಾಯ ಕೊಡ್ತೀರಾ ಅಂತ.
ಒಂದು ಕ್ಲಾಸ್ ತಗೋಬೇಕಲ್ಲ, ಒಂದು ಕ್ಲಾಸ್ ತಗೋಬೇಕು, ನೀವು ಹೆಂಗೆ ಮಾಡಿದ್ರಿ ಇದು?
ಬಟ್ ಜೋಕ್ಸ್ ಅಪಾರ್ಟ್, ಅಥವಾ ಇದು ಅಂದರೆ ಯಾರೋ ಒಬ್ಬರು ವಿತರಕನ ಹತ್ರ ಹೋಗಲೇಬೇಕು. ಹಾಗೆ ಶಿವಮ್ಮ ಅವರಿರ್ಬೋದು, ಶೆಫ್ ಚಿದಂಬರ ಇರ್ಬೋದು, ಲವ್ಲಿ ಇರ್ಬೋದು, ಇದೆಲ್ಲ ನಮ್ಮ ಗೆಳೆಯರ ಸಿನಿಮಾಗಳೇ. ಸೊ kotee ಕೂಡ ನಮ್ಮದೇ ಸಿನಿಮಾ.
ಸಾರಿ, ನಿಮಗೆ ಮಧ್ಯಕ್ಕೆ ಡಿಸ್ಟರ್ಬ್ ಮಾಡ್ತಿದ್ದೀನಿ, ಬಟ್ ಈ ಎಲ್ಲರೂ ಫ್ರೆಂಡ್ಸು ಒಟ್ಟಿಗೆ ಸೇರ್ಕೊಂಡು ಯಾಕೆ ಒಂದೊಂದೇ ಸ್ಟೆಪ್ಪಲ್ಲಿ ಹೋಗಬಾರ್ದಿತ್ತು
ಅದನ್ನು ಹೌದು, ಇದು ಆ್ಯಕ್ಚುಲಿ ಒಳ್ಳೆ ಸಲಹೆ. ಇದನ್ನು ಮಾಡ್ಬೋದಾಗಿತ್ತು, ಕುತ್ಕೊಂಡು ಮಾತಾಡಿಕೊಂಡ್ರೆ ಮಾಡ್ಬೋದಿತ್ತೇನೋ.
ಅಲ್ವಾ?
ನಾನು ಒಂದು ಎರಡು ತಿಂಗಳ ಹಿಂದೆ ಈ ಡೇಟ್ ಅನೌನ್ಸ್ ಮಾಡಿದ್ದು, ಅದಾದಮೇಲೆ ಉಳಿದವರೆಲ್ಲ ಅನೌನ್ಸ್ ಮಾಡಿದರು. ಈಗ ನಾನು ಹೋಗಿ ಅವರಿಗೆ ನೀವು ಮಾಡಬೇಡಿ ಅಂದರೆ ತಪ್ಪಾಗ್ಬೋದೇನೋ.
ನೀವು ಹೇಳ್ಬಾರ್ದಿತ್ತು, ಆದರೆ ಕೆ ಆರ್ ಜಿ ಅವರು ಈ ಕೆಲಸ ಮಾಡ್ಬೋದಿತ್ತು. ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಬಿಟ್ಟು ಎಲ್ಲ ಫ್ರೆಂಡ್ಸು ಒಟ್ಟಿಗೆ ಕೂತ್ಕೊಂಡು, ಏ ಇರೋ ಒಂದೆರಡು ಒಂದು ವಾರ ನೀನು ಬಾರೋ, ಒಂದು ವಾರ ನಾನು ಬರ್ತೀನಿ, ಅದೇನೋ ಒಂದು ಮಾಡ್ಬೋದಿತ್ತು ಅಲ್ವಾ? ನನಗೇನೋ ಇದು ತುಂಬ ಒಂದು ಸ್ವಲ್ಪ ಡಿಸ್ಟರ್ಬ್ ಏನೋ, ಇದು ಡಿಸ್ಟರ್ಬ್ ಮಾಡ್ತಿದ್ದಾರೇನೋ ಕನೆಕ್ಷನ್ಸ್ನ ಅಂತ ಅನ್ಸುತ್ತೆ.
ಪಾಂಚಾಲಿ, ನಾನು ನಿಮ್ಮ ಫ್ಯಾನ್ ಆಗ್ತಾಯಿದ್ದೀನಿ. ಸೊ ನೀವು ಕಾರ್ತಿಕ್ ಹತ್ರ ಹೋಗಬೇಕು, ಇದನ್ನು ಕೇಳಬೇಕು, ಹೇಗೆ ನೀವು ಮೂರು ಸಿನಿಮಾವನ್ನು ಒಪ್ಕೋತೀರಾ ಒಂದೇ ದಿನಕ್ಕೆ ಅಂತ ಕೇಳಬೇಕು.
ಇಲ್ಲ ಸರ್, ನನಗಿದೆ ನಿಜವಾಗ್ಲೂ ಇಷ್ಟ ಆಗಿಲ್ಲ.
ಅಲ್ಲ, ನೀವು ಕೇಳಬೇಕು. ಆ್ಯಂಡ್ ತಪ್ಪೇನಿಲ್ಲ.
ಯಾಕೆ ಗೊತ್ತಾ ಸರ್, ಈ ಥರದ್ದು ಒಂದು ಬೆಳವಣಿಗೆಗಳಾದರೆ ಮುಂದೆ ಬರೋ ಸಿನಿಮಾಗಳಿಗೆ ತುಂಬ ಅನುಕೂಲ ಆಗುತ್ತೆ. ಒಬ್ಬರೇ ಇರಬೇಕಾದ್ರೆ, ಈಗ ಡಿಸ್ಟ್ರಿಬ್ಯೂಟರ್ಸು ಬೇರೆ ಬೇರೆ ಇದ್ದಾಗ ಈ ಪ್ರಶ್ನೆ ಸಾಧ್ಯನೇ ಇಲ್ಲ. ಏ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದೇ ಅಂತಾರೆ. ಆದರೆ ಇವರು ಒಬ್ಬರೇ ಇರೋದ್ರಿಂದ ಈ ಕೆಲಸ ಮಾಡ್ಬೋದಿತ್ತು ಅವರು.
ಏನು ಮಾಡೋಕ್ಕೆ ಹೊರಟಿದ್ದೀರಾ ನೀವು? ಅವ್ರ ಪಾಪ ಅವರನ್ನು ಡಿಸ್ಟ್ರಿಬ್ಯೂಷನ್ನಿಂದ ಡಿಸ್ಟ್ರಿಬ್ಯೂಷನ್ನಿಂದ ಅವರು ಬಿಟ್ಟು ಹೋಗಬೇಕು ಹಂಗೆ ಮಾಡ್ತಾ ಇದ್ದೀರಾ ನನಗೆ.
ಮಾಡಬೇಕು. ಇಲ್ಲ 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 ಇಲ್ಲ, ಬಿಟ್ಟೋಗ್ಬಾರ್ದು ಸರ್, ಅವರೊಂದು ರೂಲ್ನ ಕ್ರಿಯೇಟ್ ಮಾಡಬೇಕು.
ಅಲ್ಲ, ನನ್ನ ಸಿನಿಮಾದು ನನ್ನ ಸಿನಿಮಾ ನನ್ನ ಬಾಯಿಂದ ಏನೋ ತೆಗೆಸಿ ಅದನ್ನು ಕಾರ್ತಿಕ್ ಅವರಿಗೆ ತೋರಿಸಿ ಅವ್ರು ನನ್ನ ಸಿನಿಮಾ ಕೈ ಬಿಟ್ಬಿಡ್ಬೇಕು, ಆ ರೇಂಜಿಗೆ ನೀವು ಪ್ರಶ್ನೆಗಳನ್ನು ಕೇಳ್ತಿದ್ದೀರಾ.
ಇಲ್ಲ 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 ಇಲ್ಲ, ಏನು ನೋ ನೋ
ನೋ ಪ್ರಾಬ್ಲಮ್. ಸಿ, ಒಂದು ಹೇಳ, ಒಂದು ಒಳ್ಳೆ ಕತೆಗೆ ಅದು ಹತ್ತು ಜನರ ಜೊತೆ ಬಂದರೂ ಹತ್ತು ಜನ ಒಳ್ಳೆ ಕತೆ ಮಾಡಿದರೆ ಹತ್ತು ಜನ ಗೆಲ್ತೀವಿ. ಈಗ ವರ್ಷಕ್ಕೆ ಐವತ್ತೆರಡು ಶುಕ್ರವಾರಗಳಿವೆ.
ಹೌದು.
ಐವತ್ತೆರಡು ಶುಕ್ರವಾರದಲ್ಲಿ ಶುಕ್ರವಾರ ಒಂದೇ ಸಿನಿಮಾ ಬಿಡುಗಡೆ ಆಗಬೇಕು ಅಂದರೆ ಐವತ್ತೆರಡು ಸಿನಿಮಾ ಮಾಡ್ಬೋದು. ಕನ್ನಡದಲ್ಲಿ ಇನ್ನೂರು ಸಿನಿಮಾ ಆಗ್ತಾಯಿದೆ.